Hi hello friends, welcome back to my channel. ಇವತ್ತು ನಾನು ನಿಮಗೆ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ, ಎಂಬ್ರಾಯ್ಡ್ರಿ ಮೆಷಿನ್ ಎಂಬ್ರಾಯ್ಡ್ರಿ ಆಗಿರ್ಬೋದು ಅಥವಾ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಅದಕ್ಕೆ ನೀವು ಬ್ಲೌಸ್ ಮಾರ್ಕಿಂಗ್ನ ಹೇಗೆ ಹಾಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅಳತೆ ಬ್ಲೌಸ್ ಇಟ್ಕೊಂಡು ಹೇಗೆ ಮಾರ್ಕ್ ಹಾಕೋಬೇಕು ಅಂತ ನೋಡಿ. ಈ ಥರ ಪೀಸ್ನ ಫಸ್ಟು ನಾವು ಎರಡು ಫೋಲ್ಡ್ ಮಾಡಿ ಬ್ಯಾಕ್ ಯಾವ ಕಡೆ ಕೊಡ್ತೀವೋ ಹಾಗೆ ಎರಡು ಫೋಲ್ಡ್ ಮಾಡಿ ಹೀಗೆ ಫೋಲ್ಡ್ ಮಾಡಿ ಮಡಚಿ ಇಟ್ಕೊಬೇಕು. ನೋಡಿ, ಹೀಗೆ ಅಳತೆ ಬ್ಲೌಸ್ ತೊಗೊಂಡು ನಮ್ಮದು ಎಷ್ಟು ಲೆಂತ್ ಬೇಕು ಹಾಗೆ ನೋಡಿ, ಅಲ್ಲಿ ಆ ಗ್ಯಾಪಲ್ಲಿ ನಾವು ಡಿಸೈನ್ ಎಷ್ಟು ಕೂರಿಸ್ತೀವಿ ಅಂದರೆ ಬಾರ್ಡ್ರ್ ಮೇಲೆ ಡಿಸೈನ್ ಬಂದರೆ ಚೆನ್ನಾಗಿರಲ್ಲ. ಸೊ ಬಾರ್ಡ್ರಿಂದ ಮೇಲೆ ಬರಬೇಕು. ಡಿಸೈನ್ ಎಷ್ಟು ಕೂರಿಸ್ತೀವಿ ಅದನ್ನು ಒಂದು ಮಾರ್ಕ್ ಹಾಕ್ಕೊಂಡು ನೆಕ್ಸ್ಟು ನೋಡಿ, ನಾವು ಅಳತೆ ಬ್ಲೌಸ್ನ ತೊಗೊಂಡು ಲೆಂತ್ ಎಷ್ಟಿದೆ ಅನ್ನೋದನ್ನ ಮೆಷರ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಹೀಗೆ ನನಗೆ ಹದಿನಾಲ್ಕೂವರೆ ಲೆಂತ್ ಬರ್ತಾ ಇದೆ, ready length fourteen and half ಬರ್ತಾ ಇದೆ. ಸೊ ನನಗೆ ಇದು ಲೆಂತ್ ಬಂದು ಡೀಪ್ ಬಂದು ಟೆನ್ ಬಂದಿದೆ ನನಗೆ. ನೋಡಿ, ಇನ್ನೊಂದ್ಸಲ ಡೀಪ್ ಒಂದ್ಸಲ ನೋಡ್ಕೊಂಡ್ಬಿಡ್ತೇನೆ. ಡೀಪ್ ನೈನ್ ಆ್ಯಂಡ್ ಹಾಫ್ ಇದೆ, ನೈನ್ ಆ್ಯಂಡ್ ಹಾಫ್ ಡೀಪ್ ಬರ್ತಾ ಇದೆ. ನೋಡಿ, ರೆಡಿ ನೈನ್ ಆ್ಯಂಡ್ ಹಾಫ್ ಬರ್ತಾ ಇದೆ. ಇವಾಗ ಫಸ್ಟು ನಾನು ಡೀಪ್ ಎಷ್ಟಕ್ಕೆ ಬರುತ್ತೆ ಅದರಿಂದ ಕೆಳಗಡೆ ನಾವು ವರ್ಕ್ ಎಷ್ಟು ಮಾಡ್ತೀವಿ ಅನ್ನೋ ಮೆಷರ್ಮೆಂಟ್ನ ನಾವು ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ನೋಡಿ, ಅದಕ್ಕೆ ಮಾರ್ಕ್ ಹಾಕ್ಕೊಂಡು ಇನ್ನೂ ಅರ್ಧ ಇಂಚು ಮೇಲ್ಗಡೆ ಅದು ಸ್ಟಿಚಿಂಗ್ ಮಾರ್ಕ್ಗೆ ಹಾಕೋತಾ ಇದ್ದೀನಿ ನಾನು. ಕೆಳಗಡೆನೂ ಫೋರ್ಟೀನ್ ಆ್ಯಂಡ್ ಹಾಫ್ಗೆ ಮಾರ್ಕ್ ಹಾಕ್ಕೊಂಡು ಸ್ಟಿಚಿಂಗ್ಗೋಸ್ಕರ ಹಾಫ್ ಅನ್ ಇಂಚು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ನೋಡಿದ್ರಲ್ಲ, ಅಷ್ಟು ಇದು ಕಟ್ಟಾಗುತ್ತೆ ನಂದು, ಅಂದರೆ ಬಾರ್ಡರು. ನೆಕ್ಸ್ಟು ಶೋಲ್ಡರ್ ಎಷ್ಟು ಬೇಕು ಗ್ಯಾಪು, ಇವ್ರದ್ದು ಫಾರ್ಟಿ ಫೋರ್ ಅಳತೆ ಇರೋದ್ರಿಂದ ನಾನು ಸಿಕ್ಸ್ ಬೇಕಾಗುತ್ತೆ. ಸೊ ನನಗೆ ರೆಡಿ ಸಿಕ್ಸ್ ಬೇಕು. ಸೊ ತ್ರೀಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಕೆಳಗಡೆ ಬ್ರಾಡ್ಗೋಸ್ಕರ ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ತ್ರೀ ಆ್ಯಂಡ್ ಹಾಫ್ ಇಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಒಂದು ಸ್ಕೇಲ್ ತೊಗೊಂಡು ಆ ಲೈನ್ ಹಾಕ್ಕೊಂಬಿಡೋಣ. ಫಸ್ಟು ಮೇಲ್ಗಡೆ ಒಂದು ಲೈನು, ಹೀಗೊಂದು ಲೈನ್ ಹಾಕ್ಕೊಂಡು ಈ ಲೈನ್ನ ನೋಡಿ, ಬ್ರಾಡ್ ಇರೋದ್ರಿಂದ ಅದು ಒನ್ ಇಂಚ್ ಎಕ್ಸ್ಟ್ರಾ ಇರೋದ್ರಿಂದ ಹೀಗೆ ಕ್ರಾಸ್ ಲೈನ್ ಬಂದಿದೆ. ಈಗ ರೌಂಡಾಗಿ ನಾವು ಯಾವ ಶೇಪ್ ಬೇಕೋ ಆ ಶೇಪ್ನ ಫಸ್ಟು ಮಾರ್ಕ್ ಹಾಕ್ಕೊಂಡ್ಬಿಡ್ಬೇಕು. ನೋಡಿ, ಹಾಗೆ ರೌಂಡ್ ಶೇಪ್ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೋಡಿದ್ರ, ಈ ಥರ ರೌಂಡ್ ಹಾಕ್ಬೋದ್ಮೇಲೆ ಇದೇ ಶೇಪ್ ನಮಗೆ ಡೌನಲ್ಲೂ ಆ ಕಡೆ ಸೈಡು ಬರಬೇಕಾದಾಗ ನೋಡಿ, ಈ ಥರ ಕಾರ್ಬನ್ ಶೀಟ್ ಸಿಗುತ್ತೆ. ಯೆಲ್ಲೋ ಕಲರ್ ಇದೆ ನನ್ನ ಹತ್ರ, ಇದರಲ್ಲಿ ವೈಟು ಪ್ಲಸ್ ಬ್ಲೂ ಎಲ್ಲ ಕಲರು ಸಿಗುತ್ತೆ, ಅಂದರೆ ತ್ರೀ ಕಲರ್ ಸಿಗುತ್ತೆ. ಇದನ್ನು ಇಟ್ಕೊಂಡು ನಾವು ಇನ್ನೊಂದ್ಸಲ ನೋಡಿ, ರೌಂಡ್ ಮಾರ್ಕು ಅದು ನೀಟಾಗಿ ಅಕಸ್ಮಾತ್ ಬಂದಿಲ್ಲ ಅಂದರೆ ನೀವು ಈ ಥರ ಕರ್ವ್ ಶೇ ಸ್ಕೇಲ್ ಬರುತ್ತಲ್ಲ ಅದರಲ್ಲೂ ಕೂಡ ಇಟ್ಕೊಂಡು ಹೀಗೆ ರೌಂಡ್ ಮಾರ್ಕ್ನ ನಾವು ನೀಟಾಗಿ ಹಾಕ್ಕೊಂಡು ಕೆಳಗಡೆ ಕಾರ್ಬನ್ ಶೀಟ್ ಇಟ್ಟಿದ್ದೀವಲ್ಲ, ಇವಾಗ ಈ ಇದನ್ನು ನಾನು ಮೊದಲನೇ ವಿಡಿಯೋದಲ್ಲೇ ತಿಳಿಸಿದೆ. ಈ ಥರದ್ದು ಒಂದು ಶಾರ್ಪ್ ಆಗಿರೋದು ಬರುತ್ತೆ, ಅದರಲ್ಲಿ ಈ ಥರ ಮಾರ್ಕ್ ಹಾಕೊಂಡಾಗ ನಾವು ನೋಡಿ ಅದು ಚಕ್ರದ ಥರ ಇರುತ್ತೆ, ಮೂವ್ ಆಗ್ತಾ ಇರುತ್ತೆ. ನಾವು ನೀಟಾಗಿ ಇಟ್ಕೊಂಡು ಈ ಥರ ಶೇಪ್ ಮಾರ್ಕ್ ಹಾಕೊಂಡಾಗ ನೋಡಿ, ಹೀಗೆ ಮಾರ್ಕ್ ಹಾಕ್ಕೊಂಡೆ. ನೋಡಿ, ಅದು ಶೇಪು ಆ ಕಡೆನೂ ನಮಗೆ ಆ marking ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. ಅಂದರೆ ಡಾಟ್ ಡಾಟ್ ಥರ ಬಿದ್ದಿರುತ್ತೆ ಅದು ಮಾರ್ಕು. ನೋಡಿದ್ರಲ್ಲ, ಈಗ ಬ್ಯಾಕ್ ಸೈಡ್ದು ಮಾರ್ಕ್ ಆಯಿತು ನೋಡಿ ಫುಲ್ಲು. ಇದನ್ನು ನೀವು ಮಿಷಿನ್ ಎಂಬ್ರಾಯ್ಡ್ರಿಗೂ ಇದೇ ಥರ ಮಾರ್ಕ್ ಹಾಕೊಬೋದು. ಪ್ಲಸ್ ಹ್ಯಾಂಡ್ ವರ್ಕ್ ಮಾಡ್ತೀವಿ ಅನ್ನೋರು ಕೂಡ, aari work ಮಾಡೋರು ಕೂಡ ಹೀಗೆ ಮಾರ್ಕ್ ಹಾಕೋಬೋದು. ನೆಕ್ಸ್ಟು ನಾನು ಫ್ರಂಟ್ಗೆ ಹೇಗೆ ಮಾರ್ಕ್ ಹಾಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ,
ಇವಾಗ ಫ್ರಂಟು ನಾನು ಓಪನ್ ಸೈಡ್ ಇದೆಯಲ್ಲ ಫ್ರೆಂಡ್ಸ್, ಆ ಕಡೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಅಳತೆ ಬ್ಲೌಸಲ್ಲಿ ನಾವು ಫಸ್ಟು ಎಷ್ಟು ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ಫಸ್ಟು ನೋಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಫ್ರಂಟ್ ಡೀಪ್ ನನಗೆ ಸೆವೆನ್ ಆ್ಯಂಡ್ ಹಾಫ್ ಬರ್ತಾಯಿದೆ, ರೆಡಿ ಸೆವೆನ್ ಆ್ಯಂಡ್ ಹಾಫ್ ಬರ್ತಾಯಿದೆ. ಹಾಗೇ ಬ್ರಾಡ್ ಕೂಡ ತ್ರೀ ಇದೆ. ಸೊ ನೋಡಿ, ಈಗ ಒಂದು ಲೈನ್ ಹಾಕ್ಕೊಂಡು ಸೆವೆನ್ ಆ್ಯಂಡ್ ಹಾಫ್ಗೆ ಫಸ್ಟು ಒಂದು ಮಾರ್ಕ್ನ ಹಾಕ್ಕೊತೀನಿ. ಹಾಕ್ಕೊಂಡು ಕ್ರಾಸಾಗಿ ಲೈನ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಅಲ್ಲಿ ತ್ರೀ ಇಂಚ್ ಇದೆ, ಇಲ್ಲಿ ಸೆವೆನ್ ಆ್ಯಂಡ್ ಹಾಫ್ಗೆ ಕ್ರಾಸಾಗಿ ಒಂದು ಲೈನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಅಲ್ಲೂ ಕೂಡ ರೌಂಡ್ ಶೇಪ್ ಹಾಕ್ಕೊಂಡೆ. ನೋಡಿದ್ರಲ್ಲ, ಇವಾಗ ಫ್ರಂಟ್ ಶೇಪ್ ಕೂಡ ರೆಡಿ ಆಯಿತು marking. ಇವಾಗ ಸ್ಲೀವ್ ಹೇಗೆ ಮಾರ್ಕ್ ಮಾಡೋದು ಹೇಳ್ಕೊಡ್ತೀನಿ. ಇವಾಗ ಸ್ಲೀವ್ ಕಡೆ ಇರೋ ಬಾರ್ಡರ್ ಇಟ್ಕೊಂಡು ಎರಡು ಫೋಲ್ಡ್ ಮಾಡಿದ್ದೀನಲ್ಲ, ಈಗ ಅದನ್ನು ಮತ್ತೊಂದು ಫೋಲ್ಡ್ ಮಾಡ್ಕೊಂಡು ನಾವು ಫೋರ್ ಫೋಲ್ಡ್ ಆಗ್ತಾಯಿದೆ. ಅದರಲ್ಲಿ ನಾವು ಸೆಂಟ್ರಿಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ ನೋಡಿ, ಡಾಟ್ ಇಟ್ಕೊಂಡು. ಇವಾಗ ನೋಡಿ, ಈ ಕಡೆ ಮತ್ತು ಆ ಕಡೆ ಒಂದು ಎಂಟು ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಎರಡು ಸ್ಲೀವ್ಗೆ ಬೇಕಾಗಿರೋದ್ರಿಂದ ಎರಡು ಕಡೆಯೂ ಮಾರ್ಕ್ ಹಾಕ್ಕೊಂಡು ನಾವು ಲೆಂತ್ ಎಷ್ಟು ಕೊಡ್ತೀವಿ, ಕೆಳಗಡೆ ಆದರೆ ಟೆನ್ನು. ಇವಾಗ ಲೆಂತ್ಗೆ ಟೆನ್ ಇಂಚ್ಗೆ ಫಸ್ಟ್ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ ನಾನು ರೆಡಿ. ಕೆಳಗಡೆ half an inch stitching mark ಬಿಟ್ಬಿಟ್ಟು ಲೆಂತ್ ಟೆನ್ ಇಂಚ್ ರೆಡಿ ಹಾಕ್ಕೊಂಡು ನೋಡಿ, ಆರ್ಮೋಲ್ ಡೌನಿಂಗ್ನ ನಾನು ಅಳತೆ ಬ್ಲೌಸ್ನ ತೊಗೊಂಡು ಈ ಥರ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿದ್ರಲ್ಲ, ಇವಾಗ ಸ್ಲೀವ್ ಶೇಪು ರೆಡಿ ಆಯಿತು. ಹೀಗೆ ಆ ಕಡೆಯೂ ಕೂಡ ಹೀಗೆ ಮಾರ್ಕ್ ಹಾಕ್ಕೊಂಡ್ರೆ ಸ್ಲೀವ್ ಶೇಪು ರೆಡಿ ಆಗುತ್ತೆ. ಇದೇ ಥರ ಮಾರ್ಕ್ ಹಾಕ್ಕೊಳ್ಳೋದು ಇಷ್ಟೇ ಈಸಿ. ಅಲ್ಲಿ ಸೆಂಟ್ರ್ ಮಾರ್ಕ್ ಹಾಕ್ಕೊಂಡು ಸೈಡಲ್ಲಿ ಈ ಥರ ಮಾರ್ಕ್ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ನೆಕ್ಸ್ಟ್ ನಾನು ಈ ಕ್ಲಾತ್ನ ನಾವು ಎಮ್ ಮಿಷಿನ್ ಎಂಬ್ರಾಯ್ಡ್ರಿಗೆ ನಾನಿಲ್ಲಿ ಫೋರ್ಟೀನ್ ಇಂಚ್ ರಿಂಗ್ನ ತೊಗೊಂಡಿದ್ದೀನಿ. ಫಸ್ಟು ಆ ಸ್ಕ್ರೂ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಕೆಳಗಡೆ ಇಟ್ಟು ಅದ್ರ ಮೇಲೆ ನಾನು ಬ್ಯಾಕ್ ಸೈಡ್ ಕ್ಲಾತ್ನ ಹಾಕೋತಾ ಇದ್ದೀನಿ. ನೋಡಿ, ಹೀಗೆ ಹೇಗೆ ನಾವು ಕ್ಲಾತ್ ಹಾಕ್ಕೊಳ್ಳೋದು ರಿಂಗ್ಗೆ ಅನ್ನೋದು ಕೂಡ ನಾನಿವಾಗ ತೋರಿಸ್ತಾ ಇದ್ದೀನಿ. ಹೀಗೆ ಹಾಕ್ಕೊಂಡು ಫಸ್ಟು ಸ್ಕ್ರೂ ನಟ್ಟಿದೆಯಲ್ಲ ಅದನ್ನು ಕೆಳಗಡೆ ಇಟ್ಟು ಅದ್ರ ಮೇಲೆ ಕ್ಲಾತ್ ಇಟ್ಟು ಇವಾಗ ಇನ್ಸೈಡ್ ಇನ್ಸರ್ಟ್ ಆಗುತ್ತಲ್ಲ ಆ ರಿಂಗ್ನ ನಾವಿಟ್ಟು ಪುಷ್ ಮಾಡ್ಕೊಬೇಕಾಗತ್ತೆ. ನೋಡಿ, ಹೀಗೆ ನೋಡಿ, ಅದು ನಾವು ಎಷ್ಟು ಗ್ಯಾಪ್ ಬರುತ್ತೆ ಅಂದರೆ ನಾವು ಏನು ಡಿಸೈನ್ ಮಾಡ್ತೀವಿ ಎಷ್ಟು ಗ್ಯಾಪ್ ಬರುತ್ತೆ ಅನ್ನೋದನ್ನ ನೋಡಿಕೊಂಡು ನಾವು ಕರೆಕ್ಟಾಗಿ ಮೆಜರ್ನ ನೀಟಾಗಿ ಇಟ್ಕೊಂಡು ನಾವು ಆ ರಿಂಗ್ನ ಹಾಕ್ಕೊಬೇಕು. ನೋಡಿ ಇವಾಗ ಈ ಥರ ಈಗ ಹಾಕ್ಕೊಂಡು ಸ್ವಲ್ಪ ಬಟ್ಟೆನ ನಾವು ಟೈಟಾಗಿ ಎಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಅದು ನೋಡಿ ಈ ಥರ ಒಂದು ಕೈನಲ್ಲಿ ನೀವು ರಿಂಗ್ ಇಟ್ಕೊಂಡು ಇನ್ನೊಂದು ಕೈನಲ್ಲಿ ಬಟ್ಟೆನ ಪುಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಟ್ಟೆ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ನೋಡಿದ್ರಲ್ಲ, ಇಷ್ಟೇ ಫ್ರೆಂಡ್ಸ್. ಇವಾಗ ರೆಡಿ ಆಯಿತು ಎಂಬ್ರಾಯ್ಡ್ರಿ ಮಾಡೋದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಎಂಬ್ರಾಯ್ಡ್ರಿ ಏನು ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.